Hello students, welcome to Civil Simplified. ಇವತ್ತಿನ topic Starship's critical test success. So ಏನೇ ಟಾಪಿಕ್ ಅಂತ ನೋಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ಸಿವಿಲ್ ಸರ್ವಿಸ್ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ, ನಮ್ಮ ಒಂದು ಸಿವಿಲ್ ಸಿಂಪ್ಲಿಫೈಡ್ ಇನಿಷಿಯೇಟಿವಿಂದ ನಿಮಗೆ ಸಾಕಷ್ಟು ಪ್ರಿಲಿಮ್ಸ್ ಹಂಟ್ ಆಗಿರ್ಬೋದು, ಎಡಿಟೋರಿಯಲ್ ಅನಾಲಿಸಿಸ್ ಆಗಿರ್ಬೋದು, ಸೊ ಸ್ಮಾಲ್ ಟಾಪಿಕ್ಸ್ನ ನೀಟಾಗಿ ಡಿಕೋಡ್ ಮಾಡಿ ಸಿಂಪ್ಲಿಫೈಡ್ ಆಗಿ ಹೇಳುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ನಮ್ಮ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಿಮ್ಮ ಒಂದು ಪ್ರಿಪ್ರೇಷನಲ್ಲಿ ನಮ್ಮ ಒಂದು ನೋಟ್ಸ್ ಆಗಿರ್ಬೋದು, ಕಂಟೆಂಟ್ ಆಗಿರ್ಬೋದು, ಹೆಲ್ಪ್ಫುಲ್ ಆಗಿ ತಗೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ವಿಷಯ, ಯಾರಿಗೆಲ್ಲ ಜಾಬ್ ಟ್ರೈನಿಂಗ್ ಅಥವಾ interview skill training and soft skill training ಅವಶ್ಯಕತೆ ಇದೆ, ನಮ್ಮ ಒಂದು ಸೆಂಟರಲ್ಲಿ ನಾವು ಫಿಫ್ಟೀನ್ ಡೇಸ್ ಸರ್ಟಿಫಿಕೇಷನ್ ಪ್ರೋಗ್ರಾಮ್ ಕೂಡ ಮಾಡ್ತಾ ಇದ್ದೀವಿ. ನಿಮಗೆ ಅವಶ್ಯಕತೆ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಎನ್ರೋಲ್ ಆಗಿ. ಕೊಟ್ಟಿರುವಂಥ ಕ್ಯೂ ಆರ್ ಕೋಡ್ನ ನೀವು ಸ್ಕ್ಯಾನ್ ಮಾಡಿದ್ರೆ ನಮ್ಮ ವೆಬ್ಸೈಟ್ ಲಿಂಕ್ ಓಪನ್ ಆಗುತ್ತೆ. ಅದರಲ್ಲಿ ನಮ್ಮ ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಗೂ ಮೇಲ್ ಡೀಟೇಲ್ಸ್ ಇರುತ್ತೆ. ನೀವು ನಮಗೆ ಮೇಲಲ್ಲೂ ಸಹ ಕಾಂಟ್ಯಾಕ್ಟ್ ಮಾಡ್ಬೋದು. So moving ahead, yeah Starship's critical test success ಏನಿದು ಆರ್ಟಿಕಲ್ ಅಂತ ನೋಡೋಣ. ಮೊದಲನೇದಾಗಿ ಸೊ ಸ್ಪೇಸ್ ಎಕ್ಸ್ ನಿಮಗೆಲ್ಲ ಗೊತ್ತೇ ಇದೆ, ಅವರ ಒಂದು ರಾಕೆಟ್ ಆಗಿರುವಂತಹ ಸ್ಟಾರ್ಶಿಪ್ ಈ ಒಂದು ಕ್ರಿಟಿಕಲ್ ಟೆಸ್ಟ್ನ ಪಾಸ್ ಆಗಿದೆ. ಏನು ಟೆಸ್ಟ್ ಅಂತ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಸೊ ಈ ಒಂದು ಟೆಸ್ಟಿಂದ ಏನು ಮೇಜರ್ ಇಂಪಾರ್ಟೆಂಟ್ ಫ್ಯಾಕ್ಟರ್ ನಾವೇನು ತಿಳ್ಕೋಬೇಕು ಅಂತಂದರೆ, ನೆಕ್ಸ್ಟ್ ಮುಂದೆ ಬರುವಂತಹ ಮೂನ್ ಮಿಷನ್ಸ್ ಹಾಗೂ ಮಾರ್ಸ್ ಎಕ್ಸ್ಪ್ಲೋರೇಷನ್ಗೆ ಈ ಒಂದು ರಾಕೆಟ್ನ ಟೆಸ್ಟಿಂಗ್ ಸ್ಟೇಜ್ ಏನು ಕಂಪ್ಲೀಟ್ ಆಗಿದೆ, ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ನಾಸಾ ಅವರ ಯಾವುದೇ ನೆಕ್ಸ್ಟ್ ಆಪರೇಷನ್ ಮೂನ್ ಮಿಷನ್ ಹಾಗೂ ಮಾರ್ಸ್ ಮಿಷನ್ಗೆ ಈ ಒಂದು ಸ್ಪೇಸ್ ಎಕ್ಸ್ನ ಸ್ಟಾರ್ಶಿಪ್ ಟೆಸ್ಟಿಂಗ್ ಕಂಪ್ಲೀಟ್ ಆಗಿರುವಂಥದ್ದು ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಟೆಸ್ಟ್ ಫ್ಲೈಟ್ ಹೈಲೈಟ್ಸ್ ನೋಡ್ಕೊತ ಬರೋಣ. ಇದು ಹತ್ತನೇ ಫ್ಲೈಟ್ ಆಗಿದೆ. This is a tenth flight Starship SpaceX ಅವ್ರದ್ದು. ಎಲ್ಲಿಂದ ಲಾಂಚ್ ಆಗಿದೆ? ಟೆಕ್ಸಾಸಿಂದ ಲಾಂಚ್ ಆಗಿದೆ. ಸೊ ಇದು ಮುಂಚೆ ಮೂರು ಫೇಲ್ಡ್ ಅಟೆಂಪ್ಟ್ಸನ್ನು ಕೊಟ್ಟಿದೆ. ಸೊ ಈಗ ಇದು ಸಕ್ಸಸ್ಫುಲ್ ಆಗಿ ಕಂಪ್ಲೀಟ್ ಮಾಡಿದೆ. ಇದು ಟೆಂತ್ ಫ್ಲೈಟ್ ಆಗಿದೆ. ಸೊ ಇದರಲ್ಲಿ ಏನೇನಿದೆ ನಾವು ನೋಡೋದಾದ್ರೆ, ಸೂಪರ್ ಹೆವಿ ಬೂಸ್ಟರ್ ಇದೆ. ಸೊ ನಿಮ್ಗೆ ಗೊತ್ತಿರ್ಬೋದು, ಒಂದು ರಾಕೆಟಲ್ಲಿ ಬೂಸ್ಟರ್ಸ್ ಇರುತ್ತೆ ರಾಕೆಟ್ನ ಲಿಫ್ಟ್ ಮಾಡೋದಕ್ಕೋಸ್ಕರ. ಸೊ ಇಲ್ಲಿ ನೋಡ್ಬೋದು ಕಂಟ್ರೋಲ್ಡ್ ಸ್ಪ್ಲಾಶ್ ಡೌನ್. ಈ ಒಂದು ಟರ್ಮ್ ನಿಮಗೆ ಕನ್ಫ್ಯೂಸ್ ಆಗ್ಬೋದು, ನಾನು ಹೇಳ್ತೀನಿ ಏನಿದು ಅಂತ. ಇಲ್ಲೂ ಒಂದು ಸ್ಪ್ಲಾಶ್ ಡೌನ್ ಅಂತ ಟರ್ಮ್ ಇದೆ. ಸೊ ಒಂದು ರಾಕೆಟಲ್ಲಿ ಬೂಸ್ಟರ್ಸ್ ಇರುತ್ತೆ ಹಾಗೂ ಸ್ಪೇಸ್ ಕ್ರಾಫ್ಟ್ ಇರುತ್ತೆ. ಸ್ಪೇಸ್ ಕ್ರಾಫ್ಟು ತನ್ನ ಒಂದು ಏನು ಕ್ಯಾರಿ ಮಾಡುತ್ತೆ ಪೇಲೋಡ್ನ, ಅದು ರಾಕೆಟ್ ಆಗಿ ಅಂದರೆ ಸ್ಯಾಟಲೈಟ್ ಆಗಿರಲಿ, ಅದನ್ನು ಎಲ್ಲಿಗೆ ಅದು ತಲುಪಿಸ್ಬೇಕು, ಯಾವ ಒಂದು ಆರ್ಬಿಟಿಗೆ ತಲುಪಿಸ್ಬೇಕು, ಆ ಒಂದು ಎಕ್ವಿಪ್ಮೆಂಟ್ಸ್ನ ಕ್ಯಾರಿ ಮಾಡೋದಕ್ಕೆ ನಾವು ಸ್ಪೇಸ್ ಕ್ರಾಫ್ಟ್ ಅಂತೀವಿ. ಬೂಸ್ಟರ್ಸ್ ಬಂದು ರಾಕೆಟ್ನ ಲಿಫ್ಟ್ ಮಾಡೋದಕ್ಕೆ, ಸ್ಪೇಸ್ ತನಕ ಲಿಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುವಂಥ ಒಂದು ಪಾರ್ಟ್ ಆಗಿರುತ್ತೆ. ಸೊ ಈ ಸೂಪರ್ ಹೆವಿ ಬೂಸ್ಟರ್, ಸೊ ಇದೇನು ಒಂದು ಈ ಟೆಸ್ಟಲ್ಲಿ ಏನು ಪ್ರೂವ್ ಆಗಿದೆ ಅಂತಂದರೆ controlled splash down in Gulf of Mexico. ಅಂದರೆ ಈ ಒಂದು ಬೂಸ್ಟರು ರಾಕೆಟ್ನ ಲಿಫ್ಟ್ ಮಾಡಿ ಒಂದು ಸರ್ಟೆನ್ ಲೆವೆಲ್ಗೆ ಬಿಟ್ಟು ಆಮೇಲೆ ಕೆಳಗಡೆ ವಾಪಸ್ ಅರ್ತಿಗೆ ಲ್ಯಾಂಡ್ ಆಗುವಂಥ ಟೈಮಲ್ಲಿ ನೀಟಾಗಿ ಕಂಟ್ರೋಲ್ಡ್ ಸ್ಪ್ಲಾಶ್ ಡೌನ್, ಅಂದರೆ ಏನು ಡ್ಯಾಮೇಜ್ ಆಗದಲ್ಲೇ, ಏನು ಪ್ರಾಬ್ಲಮ್ಸ್ ಆಗದಲ್ಲೇ ಗಲ್ಫ್ ಆಫ್ ಮೆಕ್ಸಿಕೋದಲ್ಲಿ ಸ್ಮೂತಾಗಿ ಲ್ಯಾಂಡಿಂಗ್ ಆಗಿದೆ. So this is one of the best thing. ಆಮೇಲೆ ಸ್ಟಾರ್ಶಿಪ್ ಸ್ಪೇಸ್ ಕ್ರಾಫ್ಟ್, ಇದು ಕೂಡ ಈ ಸ್ಪೇಸ್ ಕ್ರಾಫ್ಟು ಇಂಡಿಯನ್ ಓಷನಲ್ಲಿ ಸ್ಮೂತಾಗಿ ಲ್ಯಾಂಡ್ ಆಗಿದೆ after deploying eight mock Starlink satellites. ಅಂದರೆ ಮಾಕ್ ಸ್ಟಾರ್ಲಿಂಕ್ ಅಂದರೆ ಇದು ಮಾಕ್ ಸ್ಟಾರ್ಲಿಂಕ್ ಸ್ಯಾಟಲೈಟ್ಸ್ ಅಂದರೆ ಇದು ಒರಿಜಿನಲ್ ಸ್ಯಾಟಲೈಟ್ಸ್ ಅಲ್ಲ, ಇದು ಜಸ್ಟ್ ಒಂದು ರೀತಿ ಫೇಕ್ ಸ್ಯಾಟಲೈಟ್ಸ್ ಅಂತಲೇ ಹೇಳ್ಬೋದು. ಈ ಒಂದು ಆಪರೇಷನ್ಗೋಸ್ಕರ, ಈ ಒಂದು ಟೆಸ್ಟಿಗೋಸ್ಕರ ಈ ಒಂದು ಸ್ಪೇಸ್ ಕ್ರಾಫ್ಟು ಎಂಟು ಸ್ಯಾಟಲೈಟ್ಗಳನ್ನು ಸ್ಪೇಸಲ್ಲಿ ಜಸ್ಟ್ ಒಂದು ಫೇಕ್ ಸ್ಯಾಟಲೈಟ್ಸ್ನ ಲಾಂಚ್ ಮಾಡಿ ವಾಪಸ್ ಬಂದು ಇಂಡಿಯನ್ ಓಷನಲ್ಲಿ ಸ್ಮೂತಾಗಿ ಲ್ಯಾಂಡ್ ಮಾಡಿದೆ. ಸೊ ಇಲ್ಲಿಗೆ ಬೂಸ್ಟರ್ಸ್ ಬಂದು ಗಲ್ಫ್ ಆಫ್ ಮೆಕ್ಸಿಕೋದಲ್ಲಿ ಲ್ಯಾಂಡ್ ಆಗಿದೆ, ಸ್ಪೇಸ್ ಕ್ರಾಫ್ಟ್ ಬಂದು ಇಂಡಿಯನ್ ಓಷನಲ್ಲಿ ಸ್ಮೂತಾಗಿ ಲ್ಯಾಂಡ್ ಆಗಿದೆ. ಸೊ ಇದರಿಂದ ಏನು ಅಚೀವ್ ಮಾಡಿದ್ದಾರೆ ಅಂತಂದರೆ ಒಂದು in orbit engine reignition. So ಒಂದು ಏನು ಆರ್ಬಿಟ್ ಅಂದರೆ ಲೋವರ್ ಅರ್ತ್ ಆರ್ಬಿಟ್ ಆಗಿರ್ಬೋದು, ಜಿಯೋ ಸ್ಟೇಷನರಿ ಆರ್ಬಿಟ್ ಆಗಿರ್ಬೋದು, ಯಾವ ಒಂದು ಆಪ್ ಆರ್ಬಿಟಲ್ಲಿ ಆಪರೇಷನ್ಸ್ನ ನಡೆಸ್ತಾರೋ ಆ ಒಂದು ಆರ್ಬಿಟಲ್ಲಿ ಇಂಜಿನ್ ರೀಇಗ್ನಿಷನ್ನ ಟ್ರೈ ಮಾಡಿದ್ದಾರೆ. And reusable heat shield stress test. So ಏನು ರಿಯೂಸಬಲ್ ಅಂದರೆ ಈಗ ಬೂಸ್ಟರ್ಸ್ ಆಗಿರ್ಬೋದು, ಸ್ಪೇಸ್ ಕ್ರಾಫ್ಟ್ ರೀಯೂಸ್ ಮಾಡ್ಬೋದು ಅನ್ನೋವಂಥ ಒಂದು ಕಾನ್ಸೆಪ್ಟ್ನು ಸಹ ಈ ಒಂದು ಆಪರೇಷನಿಂದ ಟೆಸ್ಟ್ ಮಾಡಿದ್ದಾರೆ. ಸೊ ಸ್ಟಾರ್ಶಿಪ್ ಫೀಚರ್ಸ್ನ ನೋಡೋಣ, ಸ್ವಲ್ಪ ಇಂಪಾರ್ಟೆಂಟ್ ಇರುತ್ತೆ. ಹೈಟ್ ಬಂದು it is hundred and twenty meters tall. So taller than Saturn five ಅಂತ ಇದೆ. ಸೊ ಸ್ಯಾಟರ್ನ್ ಫೈವ್ ನಾನು ಕೆಳಗೆ ಹಾಕಿದ್ದೀವಿ. ಸೊ ವರ್ಲ್ಡ್ಸ್ ಲಾರ್ಜೆಸ್ಟ್ ರಾಕೆಟ್ ಆಗಿದೆ ಇದು. ಈಗ ಏನು ಸ್ಪೇಸ್ ಕ್ರಾಫ್ಟ್ ಮಾಡಿದಾರೋ ಇದು ಇದು this is world's largest spacecraft ಆಗಿದೆ. So one twenty meter tall, ನಾನು ಏನು ಮೇಲ್ ಮೆನ್ಷನ್ ಮಾಡಿದ್ದೀನಿ ಅದೇ ಇದು. ಸೊ ಹಾಗಾದರೆ ಸ್ಯಾಟರ್ನ್ ಫೈವ್ ಎಷ್ಟಿತ್ತು ಮೀಟರ್ಸು ನೀವು ನೋಟ್ ಮಾಡ್ಕೋಬೋದು, ಹಂಡ್ರೆಡ್ ಆ್ಯಂಡ್ ಲೆವೆನ್ ಮೀಟರ್ಸ್ ಇತ್ತು. So since it is one twenty meters, it is more than Saturn five. So ಹಾಗಾಗಿ this is the world's largest rocket as of now. So ಇದರ ಇಂಜಿನ್ಸ್ ಅಂತ ನೋಡೋಕೆ ಬಂದರೆ ಮೂವತ್ತ್ಮೂರು ರ್ಯಾಪ್ಟರ್ ಇಂಜಿನ್ಸ್ ಇದೆ. So it will produce around approximately seventy four mega newton thrust. So it is nearly double the amount of Saturn five ಅಂತಲೇ ಹೇಳ್ಬೋದು. ಸೊ ಅಪ್ರಾಕ್ಸಿಮೇಟ್ಲಿ ಎಪ್ಪತ್ನಾಲ್ಕು ಮೆಗಾ ನ್ಯೂಟನ್ ಥ್ರಸ್ಟನ್ನು ಪ್ರೊಡ್ಯೂಸ್ ಮಾಡುವಂಥ ಕೆಪಾಸಿಟಿ ಈ ಒಂದು ರಾಕೆಟ್ನ ಇಂಜಿನ್ಗಿದೆ. ಸೊ ಇದು ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಲೋವರ್ ಅರ್ತ್ ಆರ್ಬಿಟಲ್ಲಿ around hundred to one fifty ton carry ಮಾಡುವಷ್ಟು ಪೇಲೋಡ್ ಕೆಪಾಸಿಟಿ ಇದೆ. ನೀವು ನೋಡ್ಬೋದು ನೂರಿಂದ ನೂರೈವತ್ತು ಟನ್ ಕ್ಯಾರಿ ಮಾಡುವಷ್ಟು ಪೇಲೋಡ್ ಕೆಪಾಸಿಟಿ ಇದೆ. ಹಾಗೆಯೇ ನೂರು ಜನ ಆಸ್ಟ್ರೋನಾಟ್ಸ್ನ ಕ್ಯಾರಿ ಮಾಡುವಷ್ಟು ಒಂದು ಕೆಪಾಸಿಟಿ ಈ ಒಂದು ರಾಕೆಟ್ ಹೊಂದಿದೆ, ಓಕೆನಾ? ಸೊ ಹಾಗಾಗಿ ಇದಕ್ಕೆ ಯೂಸ್ ಮಾಡಿರೋಂಥ ಫ್ಯೂಯಲ್ ಯಾವುದು ಅಂತಂದರೆ ಲಿಕ್ವಿಡ್ ಮೀಥೇನ್ ಹಾಗೂ ಲಿಕ್ವಿಡ್ ಆಕ್ಸಿಜನ್. ಸೊ ಇದು ನಿಮಗೆ ಪ್ರಿಲಿಮ್ಸ್ ಪರ್ ಪರ್ಸ್ಪೆಕ್ಟಿವಿಂದ ಇಂಪಾರ್ಟೆಂಟ್ ಆಗುತ್ತೆ, ಲಿಕ್ವಿಡ್ ಮೀಥೇನ್ ಹಾಗೂ ಲಿಕ್ವಿಡ್ ಆಕ್ಸಿಜನ್ ಫ್ಯೂಯಲ್ಲು. ಸೊ ಇದರ ಡಿಸೈನ್ ಯಾವ ರೀತಿ ಇದೆ ಅಂದರೆ fully reusable two stage system, ಓಕೆನಾ? ಸೊ ರಿಯೂಸಬಲ್ ಟೂ ಸ್ಟೇಜ್ ಸಿಸ್ಟಮ್ನ ಈ ಒಂದು ರಾಕೆಟ್ ಫೀಚರ್ನ ಹೊಂದಿದೆ. So reusable, built to withstand moon and Mars reentry. Heat shield ಯಾವ ಯಾವ ರೀತಿ ಇದೆ ಅಂದರೆ ನೆಕ್ಸ್ಟ್ ಆಗುವಂತಹ ಮೂನ್ ಹಾಗೂ ಮಾರ್ಸ್ನ ರಿಎಂಟ್ರಿ ಪ್ರಾಜೆಕ್ಟ್ಸ್ಗಳಿಗೆ ಇದು ತುಂಬಾ ಸಪೋರ್ಟಿವ್ ಆಗಿದೆ. ಸೊ ಇಷ್ಟು ವಿಷಯ it is about SpaceX Starlink critical test success. So thank you so much, keep following us.